ತಿಳಿಸುವಂತ ಲಿಮ್ಕಾ ದಾಖಲೆಯನ್ನು ಮುರಿಯುವಂತ
16ಕ್ಕೆ 8.
ಕುಂದಾಪುರ ಶಾಸ್ತ್ರಿ ಸರ್ಕಲ್ನಿಂದ ಹೊರಡು ಬೆಂಗಳೂರು ತಲುಪು.
ಉಡುಪಿ.
ವಿಲಾಸ್ ನಾಯ್ಕರ ನೇತೃತ್ವದಲ್ಲಿ ಸುಮಾರು 2000 ಮಂದಿ ಕಾರ್ಯಕರ್ತರು, ಯುವ ಕಾರ್ಯಕರ್ತರು ಇರುವಂತಹ ಒಂದು ತಂಡ ಕುಂದಾಪುರದಿಂದ ಬೆಂಗಳೂರಿಗೆ ನಾಡ್ದು 16ನೇ ತಾರೀಕು ಬೆಳಿಗ್ಗೆ 8:30 ಗಂಟೆಗೆ ಕುಂದಾಪುರದಿಂದ ಹೊರಟು ಸುಮಾರು 418 ಕಿಲೋಮೀಟರ್, 450 ಕಿಲೋಮೀಟರ್ಗಳಷ್ಟು ದೂರದ ಆ ಬೆಂಗಳೂರು ದಾರಿಯನ್ನ ಬೈಕ್ ರ್ಯಾಲಿ ಮುಖಾಂತರ ಕ್ರಮಿಸಲಿಕ್ಕಿದ್ದಾರೆ. ಪ್ರಾಯಶಃ ಇದೊಂದು ವಿಶಿಷ್ಟ ದಾಖಲೆಯಾಗಿ ಈ ಕಾರ್ಯಕ್ರಮ ನಡೀತದೆ. ಕಿಲೋಮೀಟರ್ಗಳ ಕಾಲ ದೂರದ ಒಂದು ದಾರಿಯನ್ನ ಕಣ್ಣಿಗೆ ಬಟ್ಟೆ ಕಟ್ಟಿಕೊಂಡು ಕ್ರಮಿಸಿದಂತ ಒಂದು ಗಿನ್ನಿಸ್ ದಾಖಲೆ ಈ ತನಕ ನಮ್ಮ ಮುಂದಿದೆ. ನಾಡ್ದು ಕುಂದಾಪುರದಿಂದ ಹೊರಡುವಂತಹ ಈ ರ್ಯಾಲಿ 450 ಕಿಲೋಮೀಟರ್ಗಳಷ್ಟು ದೂರವನ್ನ ನಮ್ಮ ವಿಲಾಸ್ ನಾಯಕರು ಕಣ್ಣಿಗೆ ಬಟ್ಟೆ ಕಟ್ಟಿಕೊಂಡು ಕೇವಲ 3 ಸ್ಥಳಗಳಲ್ಲಿ ಅವರ ಚಹಾ, ಭೋಜನ ಮತ್ತು ಪಾನೀಯದ ಕಾರ್ಯಕ್ಕಾಗಿ ನಿಲ್ಲಿಸಿ ಕ್ರಮಿಸುವಂತಹ ಒಂದು ಕಾರ್ಯ ಬಹುಶಃ ಅದು ಜಾಗತಿಕ ದಾಖಲೆ ಆಗುವಂತಹ ಒಂದು ಕಾರಣಕ್ಕೆ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇನೆ. ಅದು ಮಧ್ಯಾಹ್ನ ಬೆಳಿಗ್ಗೆ 8:30 ಗಂಟೆಗೆ ಇಲ್ಲಿಂದ ಹೊರಟ್ರೆ ರಾತ್ರಿ 8 ಗಂಟೆಗೆ ಬೆಂಗಳೂರಿನ ಅರಮನೆ ಮೈದಾನವನ್ನ ತಲುಪಲಿಕ್ಕಿದೆ. ಅಲ್ಲಿಯ ರಾಜ್ಯ ಪದಾಧಿಕಾರಿಗಳಿಂದ ಈ ಯುವ ತಂಡವನ್ನ ಸ್ವಾಗತಿಸುವಂತಹ ಒಂದು ಕಾರ್ಯ ಅಲ್ಲಿ ನಡೀಲಿಕ್ಕಿದೆ. ಈ ರ್ಯಾಲಿಗೆ ಅಭೂತಪೂರ್ವವಾದಂತಹ ಬೆಂಬಲವನ್ನ ಮತ್ತು ಸ್ವಾಗತವನ್ನ ಜಿಲ್ಲೆಯ ಎಲ್ಲ ಕಾರ್ಯಕರ್ತರು ಅಲ್ಲಲ್ಲಿ ಅದು ಕುಂದಾಪುರದಿಂದ ಉಡುಪಿ, ಉಡುಪಿಯಿಂದ ಕಾರ್ಕಳ ಮಾರ್ಗವಾಗಿ ಧರ್ಮಸ್ಥಳ ಸುಬ್ರಹ್ಮಣ್ಯವಾಗಿ ಹಾಸನ ಮಾರ್ಗವಾಗಿ ರ್ಯಾಲಿ ಕ್ರಮಿಸಲಿಕ್ಕಿದೆ. ಆರಂಭದ ಕುಂದಾಪುರದಲ್ಲಿ ಅದನ್ನು ಚಾಲನೆ ನೀಡುವುದರ ಮೂಲಕ, ಜಿಲ್ಲಾಧ್ಯಕ್ಷನಾಗಿ ನಾನು ಚಾಲನೆ ನೀಡುವುದರ ಮೂಲಕ ಆ ರ್ಯಾಲಿಗೆ ಚಾಲನೆಯನ್ನು ಕೊಡ್ತೇವೆ. ನಮ್ಮ ಮತ್ತೊಂದು ಗೊಂದಲಕ್ಕೆ ಕಾರಣಭೂತವಾದಂತಹ ಮೂಢನಂಬಿಕೆಯ ಬಗ್ಗೆ ಇವತ್ತಿನ ಪತ್ರಿಕೆಯಲ್ಲಿ ಅವರ ಮಂತ್ರಿಮಂಡಲದ ಸಚಿವರ ಮತ್ತೆ ಮುಖ್ಯಮಂತ್ರಿಗಳ ಮಧ್ಯೆ ಇರುವಂತಹ ಭಿನ್ನಾಭಿಪ್ರಾಯ ಎದ್ದು ಕಂಡಿದೆ. ಮೂಢನಂಬಿಕೆಯ ಒಂದು ಕಾನೂನು ಅದು ನೇರವಾಗಿ ಆ ಅಳವಡಿಕೆಗೆ ಬಂದರೆ ಅದರ ನೇರ ಪರಿಣಾಮ ಬೀಳುವಂತಹದ್ದು ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಉಡುಪಿ ಜಿಲ್ಲೆಗೆ. ಪ್ರಾಯಶಃ ಹೆಚ್ಚು ನಂಬಿಕೆಗಳ ಅಡಿಯಲ್ಲಿ ಹೆಚ್ಚು ಆಚರಣೆ, ವೈವಿಧ್ಯಮಯ ಆಚರಣೆಗಳನ್ನು ನಡೆಸುವಂಥ ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವಂಥ ಭೂತಾರಾಧನೆಗಳಿರ್ಬೋದು, ನಾಗಾರಾಧನೆಗಳಿರ್ಬೋದು, ಅಥವಾ ಇಲ್ಲಿರುವಂಥ ದೈವಾರಾಧನೆಗಳ ಬಗ್ಗೆ ಇರುವಂಥ ನಂಬಿಕೆಗಳನ್ನು ನಾವು ಕಳೆದುಕೊಳ್ಳುವಂಥ ಒಂದು ಭೀತಿ ಇರುವಂಥ ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ನಾನು ಮನವಿ ಮಾಡ್ತೇನೆ, ನಮ್ಮ ನಂಬಿಕೆಗಳನ್ನು ಕೆಣಕಿಸುವಂಥ ಕಾರ್ಯಕ್ಕೆ ನೀವು ಕೈ ಹಾಕಬಾರದು. ಇಲ್ಲಿರುವಂಥ ತಲೆತಲಾಂತರಗಳಿಂದ ಬಂದಂಥ ಆ ನಂಬಿಕೆಗಳನ್ನು ಆರಾಧಿಸುವಂಥ ಕಾರ್ಯಕ್ಕೆ ಇರುವಂಥ ಅನೇಕ ಆರಾಧನೆ ಮಾಡುವಂಥ ಒಂದು ಜನಾಂಗ ಇದೆ. ಅದು ಬಾಣರಿರ್ಬೋದು, ಬಿಲ್ಲವರಿರ್ಬೋದು, ಬ್ರಾಹ್ಮಣರು ಇರ್ಬೋದು, ಅಥವಾ ಮಡಿವಾಳರಿರ್ಬೋದು. ಒಂದಕ್ಕೊಂದು ಪೂರಕವಾದಂಥ, ಒಂದಕ್ಕೊಂದು ಕೊಂಡಿಯಂತಿರುವಂಥ ಬೆಸುಗೆ, ಸಾಮರಸ್ಯದ ಬೆಸುಗೆಯನ್ನು ಹೊಂದಿರುವಂಥ ಆ ಜಾನಪದ ವೈವಿಧ್ಯದ ನಮ್ಮ ನಂಬಿಕೆಗಳನ್ನು ಉಳಿಸುವಂಥ ಕೆಲಸಗಳಿಗೆ ಕೆಡಿಸುವಂಥ ನೀವು ಮಾಡಬೇಡಿ, ದಯವಿಟ್ಟು ಅದಕ್ಕೆ ಸ್ಪಷ್ಟವಾದಂಥ ಒಂದು ಇತಿಶ್ರೀಯನ್ನ ನೀವು ಹಾಡಬೇಕು ಎನ್ನುವಂಥದ್ದನ್ನು ನಾನು ಮನವಿ ಮಾಡ್ತೇನೆ. ಮುಂದಿನ ಅಧಿವೇಶನದಲ್ಲಿ ನಮ್ಮ ಜಿಲ್ಲೆಯ ಇರುವರು ವಿಧಾನಸಭೆಯಲ್ಲಿ ನಮ್ಮ ಸುನಿಲ್ ಕುಮಾರ್, ವಿಧಾನ ಪರಿಷತ್ನಲ್ಲಿ ನಮ್ಮ ಶ್ರೀನಿವಾಸ್ ಪೂಜಾರಿ ಅವರು ಇದರ ಬಗ್ಗೆ ಧ್ವನಿ ಎತ್ತಿ ಮಾತನಾಡಬೇಕು ಎನ್ನುವಂಥ ಸೂಚನೆಯನ್ನ ಜಿಲ್ಲಾಧ್ಯಕ್ಷನಾಗಿ ಅವರು ಈಗಾಗಲೇ ನೀಡಿದ್ದೇನೆ. ಅವರು ಖಂಡಿತವಾಗಿಯೂ ಇದರ ಬಗ್ಗೆ ಧ್ವನಿ ಎತ್ತುತ್ತಾರೆ ಮತ್ತು ಜಿಲ್ಲೆಯ ಎಲ್ಲ ಜನಾಂಗದವರು ಮತ್ತು ಧಾರ್ಮಿಕ ನಂಬಿಕೆಯಲ್ಲಿ ಆಚರಣೆಯಲ್ಲಿ ನಂಬಿಕೆ ಇರುವಂಥ ಎಲ್ಲರೂ ಇದರ ಬಗ್ಗೆ ಧ್ವನಿ ಎತ್ತುವಂಥ ಕೆಲಸಗಳನ್ನು ತಾವು ಮಾಡಬೇಕು ಎನ್ನುವಂಥ ಮನವಿಯನ್ನು ತಮ್ಮ ಮುಖಾಂತರ ಮಾಡಲಿಕ್ಕೆ ಇಷ್ಟಪಡ್ತೇನೆ.